Okay, ಅದ್ರಲ್ಲಿ ಮಾತಾಡ್ತೀನಿ, ಒಂದು ಕರೆ ಇದೆ ತೊಗೊಂಬಿಡೋಣ.
ಓಕೆ
ನಮಸ್ಕಾರ,
ನಮ್ಮ ಹೆಸರು ಮಂಜುಳಾ ಅಂತ.
ಹೇಳಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ನಮ್ಗೆ ಅದೇ ಗಂಟಾಗಿತ್ತು ಎಡಗಡೆ ಎದೆನಲ್ಲಿ.
ಹ್ಞೂ
ನಾವು ಫಸ್ಟ್ ಆಯುರ್ವೇದಿಕ್ ತಗೊಂಡ್ವಿ ಇದರಲ್ಲಿ ಶಿವಮೊಗ್ಗದ ಹತ್ರ ಹತ್ರ.
ಹ್ಞೂ ಹ್ಞೂ
ಆಮೇಲೆ ತಿರ್ಗಿ ಯಾಕೆ ಅದು ಕಮ್ಮಿ ಆಗ್ಲೇ ಇಲ್ಲ.
ಓಕೆ.
ಹೋಗಿ ಅದೇ ಅದ್ರಲ್ಲಿ ಇದು ಹಾಸ್ಪಿಟ್ಲಿಗೆ ಹೋದ್ವಿ, ಸಿರಂಜಲ್ಲಿ ತಕ್ಕೊಂಡು ಪರೀಕ್ಷೆಗೆ ಕಳ್ಸಿರು, ಅದೇನು ಬರ್ಲಿಲ್ಲ, ನೆಗೆಟಿವ್ ಬಂತು.
ಹ್ಞೂ ಓಕೆ, ಸರಿ,
ಮತ್ತೆ ಅದು ಆಪ್ಲೆ ಅದನ್ನ ತೆಗೆದ್ರಲ್ಲ, ಮತ್ತೆ ಗಾಯ ಆತದು ನನಗೆ.
ಅಮ್ಮ, ನಿಮ್ಗೆ ಇವಾಗ ಸ್ತನದಲ್ಲಿ ದುರ್ಮಾಂಸ ಬಂದಿತ್ತು ಅಂತ ಹೇಳಿದ್ರಿ. ಇವಾಗ ಅದು ನಿಮಗೆ ಕ್ಯಾನ್ಸರ್ ಅಂತ ರಿಪೋರ್ಟ್ ಬರಲೇಬೇಕಂತ ಇಲ್ಲ. ದೇಹದಲ್ಲಿ ಒಂದು ದುರ್ಮಾಂಸ ನಮಗೆ ಕಾಣಿಸ್ಕೊಂಡಿದೆ ಅಂದರೆ, ಈಗ ಸ್ತನದಲ್ಲಿ ಕಾಣಿಸ್ಕೊಳ್ಳುವಂಥ ದುರ್ಮಾಂಸ ನಮ್ಮ ಕೈಗೆ ಸಿಗುತ್ತೆ, ನಾವು ಕಂಡಿಡ್ಕೊಳ್ತೀವಿ. ಆದರೆ ದೇಹದ ಒಳಭಾಗದಲ್ಲಿ ಯಾವುದೇ ಅಂಗಾಂಗಗಳ ಒಳಗಡೆನೂ ದುರ್ಮಾಂಸಗಳಿರಬಹುದು, ಗೊತ್ತಿಲ್ಲ. ಯಾಕಂದರೆ ದುರ್ಮಾಂಸ ದೇಹದಲ್ಲಿ ಒಮ್ಮೆ ಬಂದಾಗ ಒಂದೇ ಕಡೆ ಇದೆ ಅಂತ ನಂಬಿಕೊಳ್ಳುವಂಥದ್ದು ತುಂಬ ತಪ್ಪು ಕಲ್ಪನೆ ಆಗುತ್ತೆ. ಸೊ ಒಂದು ಕಡೆ ದುರ್ಮಾಂಸ ಇದೆ ಅಂದರೆ ದೇಹದಲ್ಲಿ ಬೇರೆ ಬೇರೆ ಕಡೆಗಳಲ್ಲೂ ಅದು ಹರಡಿರ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಕಡೆ ದುರ್ಮಾಂಸ ಆಗಿರುವಂಥದ್ದು ಇರುತ್ತೆ. ಆದರೆ ಮುಖ್ಯವಾಗಿ ನೀವು ಆಯುರ್ವೇದನೇ ಮಾಡಿ ಅಥವಾ ಬೇರೆ ಚಿಕಿತ್ಸೆಗಳನ್ನೇ ಮಾಡಿ ಕಾರಣವನ್ನು ತಿಳ್ಕೊಳ್ಬೇಕು, ನನ್ನ ದೇಹದಲ್ಲಿ ಯಾಕೆ ಇದು ಒಂದು ಕಾಣಿಸ್ಕೊಳ್ತು ಅಂತ. ಈಗ ಶಸ್ತ್ರಚಿಕಿತ್ಸೆಯಿಂದ ತೆಗೆದಿದ್ರು ಕೂಡ ನಿಮ್ಮ ದೇಹದಲ್ಲಿ ಬೆಳೆಸುವಂಥ ಅಂಶಗಳು ಇರೋದ್ರಿಂದ ಪುನಃ ಮರುಕಳಿಸುವಂಥ ಸಾಧ್ಯತೆಗಳು ನೂರಕ್ಕೆ ನೂರು ಸಾಧ್ಯತೆ ಇದೆ. ಹಾಗಾಗಿ ನೀವು ಮಾಡಬೇಕಾಗಿರುವಂಥ ವಿಚಾರಗಳು, ಮೊದಲನೇದು ನಿಮ್ಮ ಜೀವನ ಶೈಲಿ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಆಹಾರದ ಸಮಯಗಳು ಸರಿಯಾಗಿಲ್ಲ, ಆಹಾರ ಪದ್ಧತಿ ಸರಿಯಾಗಿಲ್ಲ, ನೀರು ಕುಡಿಯೋ ಅಭ್ಯಾಸಗಳು ಸರಿಯಾಗಿಲ್ಲ. ಯಾವಾಗ ನಮ್ಮ ದೇಹಕ್ಕೆ ಅಶುದ್ಧೀಕರಣ ಅನ್ನೋದು ಹೆಚ್ಚಾಗ್ತದೋ ಆಗ ಈ ದುರ್ಮಾಂಸಗಳು ಕಾಣಿಸ್ಕೊಳ್ತಕ್ಕಂಥದ್ದು. ಸೊ ಹಾಗಾಗಿ ನಾಳೆಯಿಂದನೇ ಒಂದು ಎಂಟು ದಿನಗಳ ಕಾಲ ನಿಮ್ಮ ಹೊಟ್ಟೆ ಶುದ್ಧಿ ಅಂದರೆ ವಿರೇಚನ ಕ್ರಮವನ್ನು ಅನುಸರಿಸಿ ಶುದ್ಧ ಹರಳೆಣ್ಣೆ ಅಥವಾ ಶುದ್ಧ ಕೊಬ್ಬರಿ ಎಣ್ಣೆ ಅಥವಾ ಶುದ್ಧ ತುಪ್ಪ, ನಿಮಗೆ ಯಾವುದು ಇಷ್ಟ ಅನಿಸುತ್ತೋ ತಗೊಳ್ಳಿಕ್ಕೆ ಅದನ್ನು ಬಳಸಿ ದೇಹ ಶುದ್ಧಿಯನ್ನು ಮಾಡಿ. ಇದರಿಂದ ನಿಮ್ಮ ರಕ್ತದಲ್ಲಿ ಇರ್ತಕ್ಕಂಥ ದೋಷಗಳು ಕೂಡ ನಿಮ್ಮ ಮಲದ ಮುಖಾಂತರ ಹೊರಗೆ ಬರೋದ್ರಿಂದ ನಿಮಗೆ ನೆಕ್ಸ್ಟ್ ಮತ್ತೆ ಈ ಒಂದು ಪುನರಾವರ್ತನೆ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಇನ್ನು ಎರಡನೇದಾಗಿ ನಿಮ್ಮ ಆಹಾರದ ಸಮಯವನ್ನು ಸರಿಯಾದ ರೀತಿ ಕಾಪಾಡ್ಕೊಳ್ಳಿ. ಸಾಮಾನ್ಯವಾಗಿ ನಾವು ಇಷ್ಟ ಬಂದಾಗ ನಮಗೆ ಟೈಮ್ ಸಿಕ್ಕಾಗ ಆಹಾರ ತಗೊಳ್ಳೋ ಅಭ್ಯಾಸ ಇರುತ್ತೆ. ಆ ಅಂಥ ಆಹಾರಗಳೇ ಕೊಳೆಯುವಂಥ ಕ್ರಿಯೆಗಳನ್ನು ಮಾಡುತ್ತೆ. ಹಾಗಾಗಿ ಸಮಯ ಪಾಲನೆಯನ್ನು ನೀವು ಅನುಸರಿಸಬೇಕಾಗತ್ತೆ. ಅಂಥ ಆಹಾರಗಳಲ್ಲೂ ಕೂಡ ಹೆಚ್ಚಿನ ಪ್ರಮಾಣದ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಬಳಸೋದ್ರಿಂದ ರಕ್ತದ ಶುದ್ಧೀಕರಣ ಹೆಚ್ಚಿಗೆ ಆಗುತ್ತೆ.
ಓಕೆ.
ಹಾಗಾಗಿ ಈ ರೀತಿಯ ಆಹಾರ ದಿನಕ್ಕೆ ಸಾಮಾನ್ಯವಾಗಿ ಗಂಟೆಗೊಮ್ಮೆ ನೀರು ಕುಡಿಯೋ ಅಭ್ಯಾಸವನ್ನು ಮಾಡೋದ್ರಿಂದ ಮೂತ್ರದಿಂದ ನಿಮ್ಮ ರಕ್ತ ಶುದ್ಧೀಕರಣ ಆಗುತ್ತೆ. ಸೊ ಈ ಸಂದರ್ಭದಲ್ಲೂ ನಿಮ್ಮ ದುರ್ಮಾಂಸಗಳು ಮತ್ತಷ್ಟು ಹೆಚ್ಚಾಗೋದನ್ನು ಅವಾಯ್ಡ್ ಮಾಡ್ಕೊಳ್ಬಹುದು.